ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ. ಎಸ್ ವೀಕ್ಷಕರೇ, I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಎಲ್ಲೆಡೆ ಗೌರಿ ಗಣೇಶ ಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಸ್, ನಾವೀಗಿರೋದು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ 1 ಕಲ್ಯಾಣ್ ನಗರದಲ್ಲಿದ್ದೀವಿ. ಮಹಿಳೆಯರು ಹಾಗೂ ಯುವಕರು ಎಲ್ಲ ಸೇರಿ ಒಂದು ಅದ್ದೂರಿಯಾಗಿ ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಎಲ್ಲ ವಿಶೇಷ ಕಾರ್ಯಕ್ರಮಗಳೆಲ್ಲ ಮಾಡಿದ್ದಾರೆ, ಇವತ್ತು ಗಣಪನನ್ನ ಕಳಿಸ್ತಾ ಇದ್ದಾರೆ. ಸೊ ಮಾತಾಡ್ಸೋಣ, ಮಹಿಳೆಯರಿದ್ದಾರೆ, ಯುವಕರಿದ್ದಾರೆ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಗಣಪತಿ ಬಪ್ಪ ಮೋರಯ, ಮಂಗಳ ಮೂರ್ತಿ ಮೋರಯ, ಗಣಪತಿ ಬಪ್ಪ ಮೋರಯ, ಮಂಗಳ ಮೂರ್ತಿ ಮೋರಯ.
ಮೇಡಮ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ರ. ಸೊ ಮಹಿಳೆಯರೆಲ್ಲ ಒಗ್ಗೂಡಿ ಮಾಡ್ತಾ ಇದಾರೆ. ಸೊ ಏನ್ ಹೇಳಕ್ ಬಯಸ್ತೀರಾ, ಏನ್ ಅನಿಸ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ ಜಾಲಿಯಾಳ್ ಅಂತ. ನಾವು ಇಲ್ಲಿ ಪಾರ್ವತಿ ನಗರದಲ್ಲಿ ಎಲ್ಲರೂ ದೊಡ್ಡವರು ಹಿರಿಯರೆಲ್ಲ ಸೇರಿ, ಚಿಕ್ಕ ಮಕ್ಕಳೆಲ್ಲ ಸೇರಿ ಪಟ್ಟಿ ಎಲ್ಲ ಎತ್ತಿ ಗಣೇಶನನ್ನು ಕೂರಿಸಿ ನಿನ್ನೆ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸಿದ್ವಿ. ಇವತ್ತು ಸಹ ಅನ್ನ ಪ್ರಸಾದವನ್ನು ಇಟ್ಟಿದ್ವಿ ನಾವು. ಆಮೇಲೆ ಇವತ್ತು 2 ದಿನ ಅಂತ ಗಣಪತಿ ಇಡ್ತೀವಿ. ಆಮೇಲೆ ಎರಡನೇ ದಿನ ವಿಸರ್ಜನೆನ ಇವತ್ತು ಮಾಡ್ತಾ ಇದ್ವಿ. ಎಲ್ಲರೂ ಮಕ್ಕಳೆಲ್ಲ ಸೇರಿ ವಿಜೃಂಭಣೆಯಿಂದ ಇದು ಗೌರಿ ಗಣೇಶ ಹಬ್ಬವನ್ನು ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ಆಮೇಲೆ ಚಿಕ್ಕ ಮಕ್ಕಳು ಫುಲ್ ಖುಷಿಯಾಗಿ ವಿಜೃಂಭಣೆಯಿಂದ ಗಣೇಶನನ್ನು ಇನ್ನೂ ಚೆನ್ನಾಗಿ ಮುಂದುವರ್ಸಲಿ. ಆಮೇಲೆ ಎಲ್ಲರಿಗೂ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಗಣೇಶ ಕಾಪಾಡಲಿ, ಇನ್ನೂ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತೀನಿ.
ಫಸ್ಟ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಏರಿಯಾ, ನನ್ನ ಹೆಸರು ರಾಜೇಶ್ವರಿ. ಈ ಏರಿಯಾದಲ್ಲಿ 10 ವರ್ಷಗಳಿಂದ ನಾವು ಗಣೇಶನನ್ನು ಸ್ಥಾಪನೆ ಮಾಡಿ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಮೂಲವಾಗಿ ನಮ್ಮ ಏರಿಯಾದಲ್ಲಿ ಚಿಕ್ಕ ಮಕ್ಕಳೇ ಸ್ಟಾರ್ಟ್ ಮಾಡಿದ್ದು. ನಾವು ದೊಡ್ಡವರೆಲ್ಲ ಈ ಏರಿಯಾದಲ್ಲಿ ಯಾವ ಗಣೇಶ ಇರಲಿಲ್ಲ, ಇಟ್ಟಿರಲಿಲ್ಲ. ಚಿಕ್ಕ ಮಕ್ಕಳು, 14 ವರ್ಷದ ಮಕ್ಕಳು, 14 ವರ್ಷಕ್ಕಿಂತ ಕೆಳಗಿರೋ ಮಕ್ಕಳು ಅವ್ರದ್ದೇ ಒಂದು ಟೀಮ್ ಮಾಡಿಕೊಂಡು ಒಂದು ಸಂಕಲ್ಪ ಮಾಡಿದ್ರು ಅವರು. ನಾವು ನಮ್ಮ ಏರಿಯಾದಲ್ಲಿ ಯಾಕೆ ಗಣೇಶನ ಕೂಡಿಸ್ಬಾರ್ದು ಅಂತ ಹೇಳಿ ಅವರವರೇ ಒಂದು ಸಂಕಲ್ಪ ಮಾಡಿಕೊಂಡು ಅವರವರೇ ಪಟ್ಟಿ ಎತ್ತಿ ಎಲ್ಲ ತುಂಬ ಚೆನ್ನಾಗಿ ಫಸ್ಟ್ ಶೇಖರಣೆ ಆಗಿದ್ದು 2000 ರೂಪಾಯಿ ಶೇಖರಣೆ ಆಯಿತು. 2000 ರೂಪಾಯಿ ಪಟ್ಟಿಯೊಳಗನೆ ಸಣ್ಣದಾಗಿ ಚಿಕ್ಕದಾದ ಒಂದು ಗಣೇಶನನ್ನು ತಂದು ಏರಿಯಾದಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ಮತ್ತು ಅಜ್ಜಿಯಂದಿರು ತುಂಬಾ ಸಪೋರ್ಟ್ ಮಾಡಿದರು. ವರ್ಷ ವರ್ಷ ಏನು ಮಾಡ್ತಾ ಇದ್ರೆ, ಪ್ರತಿ ವರ್ಷ ಫಸ್ಟ್ನೇ ವರ್ಷ ಚಿಕ್ಕದಾಗಿತ್ತು, ಸೆಕೆಂಡ್ನೇ ವರ್ಷ ಮತ್ತೆ ಹೈಟ್ ಸ್ವಲ್ಪ ಜಾಸ್ತಿ ಜಾಸ್ತಿ ಇದೇ ಥರ ಈಗ ಇಷ್ಟು ದೊಡ್ಡದಾದಂಥ ಗಣೇಶನನ್ನು ಸ್ಥಾಪನೆ ಮಾಡೋಕ್ಕೆ ಒಂದು ನಮಗೆ ಖುಷಿ ಅನಿಸ್ತಾ ಇದೆ ಹೇಳ್ಕೊಳ್ಳೋಕೆ. ನಮ್ಮ ಏರಿಯಾದಾಗಿರೋ ಎಲ್ಲ ಚಿಕ್ಕ ಮಕ್ಕಳು ತುಂಬ ಸಂತೋಷವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಗಣೇಶನನ್ನು ತಂದು ಕೂರಿಸಿ ಪೂಜೆಯನ್ನು ಮಾಡಿ ಸಂತೋಷವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಈ ಏರಿಯಾದಿರೋ ಮಕ್ಕಳಿಗೆಲ್ಲರಿಗೂ ಗಣೇಶ ವಿದ್ಯೆ ಮತ್ತು ಬುದ್ಧಿಯನ್ನು ಕೊಟ್ಟು ಯಶಸ್ಸನ್ನು ಕರುಣಿಸಿದ್ದಾನೆ ಅಂತ ಹೇಳ್ಕೊಳ್ಳೋಕೆ ನಮಗೆ ಹೆಮ್ಮೆ ಆಗ್ತಾ ಇದೆ.
ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ನಾವು ವಾರ್ಡ್ ನಂಬರ್ 1 ಕಲ್ಯಾಣ್ ನಗರದಲ್ಲಿ ನಾವು ಪ್ರತಿ ವರ್ಷದಂತೆ ನಮ್ಮ ಮಕ್ಕಳೆಲ್ಲ ಸೇರಿ ಮತ್ತು ಮಹಿಳೆಯರು ಮತ್ತು ಎಲ್ಲ ಯುವಕರು ಸೇರಿ ಗಣೇಶ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮಾಡ್ತೇವೆ.
ಬಪ್ಪ ಪುಂಡೆ ಪಲ್ಲೆ. ಶ್ರೀ ಗಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಪುಂಡೆ ಪಲ್ಲೆ.